ಹೊಳೆನರಸೀಪುರ ತಾಲೂಕಿನ ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಯ ಸದಸ್ಯರು ಸೋಮವಾರ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಡಾಕ್ಟರ್ BR Ambedkar ಅವರ ಬಗ್ಗೆ ಹಗುರವಾದ ಮಾತುಗಳನ್ನಾಡಿ ಅವಮಾನ ಮಾಡಿದ್ದಾರೆ ಎಂದು ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮೆರವಣಿಗೆ ನಡೆಸಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿ ಅಮಿತ್ ಶಾ ಅವರ ಪ್ರತಿಕೃತಿಯನ್ನು ದಹಿಸಿದರು. ನಂತರ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ KK Krishnamurthy ಅವರಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ HY Chandrashekhar ಅವರು ಮಾತನಾಡಿ, ತಾಲೂಕು ಕಚೇರಿ ಆವರಣದಲ್ಲಿ ಸೇರಿದ ಪ್ರತಿಭಟಕರನ್ನು ಉದ್ದೇಶಿಸಿ ಮಾತನಾಡುತ್ತಾ, ದೇಶದ ಉತ್ತಮ ಆಡಳಿತಕ್ಕೆ ಒಳ್ಳೆಯ ಸಂವಿಧಾನ ನೀಡಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ದೇಶದಲ್ಲಿ ತಾಂಡವವಾಡುತ್ತಿದ್ದ ಜನರ ನಡುವಿನ ಅಸಮಾನತೆಯನ್ನು ಹೋಗಲಾಡಿಸಿ ಕಟ್ಟಕಡೆಯ ವ್ಯಕ್ತಿಯೂ ಯಾವುದೇ ಅಧಿಕಾರವನ್ನು ಬೇಕಾದರೂ ಹಿಡಿಯಲು ಅವಕಾಶ ಮಾಡಿಕೊಟ್ಟರು. ಬಿಜೆಪಿ ಅನೇಕರು ಇದರ ಅನುಕೂಲ ಪಡೆದುಕೊಂಡಿದ್ದಾರೆ. ಅದರ ಪರಿಜ್ಞಾನ ಇಲ್ಲದೆ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದಾರೆ. ಆದ್ದರಿಂದ ಇವರನ್ನು ಕೂಡಲೇ ಸಂಪುಟದಿಂದ ಕೈ ಬಿಡಬೇಕು ಎಂದು ಒತ್ತಾಯಿಸಿದರು. ಹಿರಿಯ ವಕೀಲ ಹರೀಶ್, ಡಿಎಸ್ಎಸ್ನ ಎಂ ಕೃಷ್ಣಪ್ಪ, ಡಿಎಸ್ಎಸ್ ರಾಜ್ಯ ಸಂಚಾಲಕ ಸೋಮಶೇಖರ್, HT Lakshmana ಮಾತನಾಡಿದರು. ಪುರಸಭಾ ಸದಸ್ಯ HD Umesh, ವಕೀಲರಾದ HK Manjunath, MV Shivakumar, Kamakshi, Jayaram, Lakshmi, ಮುಖಂಡರಾದ ಡಾಕ್ಟರ್ ವೆಂಕಟೇಶ್ ಮೂರ್ತಿ, ಐಚನಹಳ್ಳಿ ರಾಮಚಂದ್ರ, ಡೊನಾಲ್ಡ್ ರಂಗಸ್ವಾಮಿ, ಜವರೇಶ್, ರಾಘವೇಂದ್ರ, ಚಿನ್ನಸ್ವಾಮಿ, ಸದಾಶಿವ, ರಾಜೀವ್, ಕೃಷ್ಣಮೂರ್ತಿ, ಸುಪ್ರೀತ್ ವಾಸನ್, ಅಶ್ವಥ, ಚಂದ್ರ, ಮಹೇಂದ್ರ ಬಾಬು, ರಂಗಸ್ವಾಮಿ, ಅಣ್ಣಯ್ಯ ಹಾಗೂ ಇತರರು ಇದ್ದರು.
ವಂದನೆಯನ್ನ ಸಲ್ಲಿಸಬೇಕಾಗ್ತದೆ. ಯಾಕೆಂತಂದ್ರೆ ಈ ಕಾರ್ಯಕ್ರಮ ಯಶಸ್ವಿಗೆ ಅವರು ಕಾರಣ ಅಂತೇಳಿ ನಾವು ಹೇಳಬೇಕಾಗ್ತದೆ. ಹಾಗಾಗಿ ಇವತ್ತು ಏನು ನಾವು ಅಮಿತ್ ಶಾ ವಿರುದ್ಧ, ಏನು ಗೃಹ ಮಂತ್ರಿ ಅಮಿತ್ ಶಾ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂಬೇಡ್ಕರ್, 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 ಅಂಬೇಡ್ಕರ್ ಅಂತ 5 ಬಾರಿ ಅವ್ರನ್ನ ಹೆಸರು ಹೇಳೋದ್ರ ಮುಖಾಂತರ ಅವ್ರಿಗೆ ಅಪಮಾನವನ್ನ ಮಾಡಿದ್ದಾರೆ. ಅವರು ದೇವರ, ಈಗ ದೇವ್ರನ್ನ ನೆನಪಿಸ್ಕೊಂಡಿದ್ರೆ ಇವತ್ತು ನಿಮಗೆ ಸ್ವರ್ಗ ಸಿಕ್ತಿತ್ತು ಅಂತ ಹೇಳಿ ಅಮಿತ್ ಶಾ ಹೇಳಿದ್ದಾರೆ. ಇವತ್ತು ಅವತ್ತೇನು ಅವ್ರನ್ನ ಜಿಲ್ಲೆಯನ್ನು ಗಡಿಪಾರು ಮಾಡ್ಬೇಕಾದ್ರೆ ಆ ದೇವರು ಏನು ಮಾಡಕ್ಕಾಗ್ಲಿಲ್ಲ ಅವ್ರಿಗೆ. ಆ ದೇವರು ಎಲ್ಲಿತ್ತು? ದೇವರು ಎಲ್ಲಿ ಬಂದು ಅವ್ರಿಗೆ ಸಹಾಯ ಮಾಡಿದ್ರು? ಅಮಿತ್ ಶಾ ಇವತ್ತೇನಾದ್ರೂ ನೆನೆಸ್ಕೋಬೇಕು ಅಂತ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನೆನೆಸ್ಕೋಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಕಾನೂನಿನ ಚೌಕಟ್ಟಿನಲ್ಲಿ ಇವತ್ತು ಅವರು ಗೃಹ ಮಂತ್ರಿ ಆಗಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ. ಇವತ್ತು ಪ್ರಧಾನಮಂತ್ರಿ ಆಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ. ಹಾಗಾಗಿ ಅವರಿಗೆ ನಾವೆಲ್ಲರೂ ಕೂಡ ಅಮಿತ್ ಶಾಗೆ ಧಿಕ್ಕಾರವನ್ನ ಕೂಗೋಣ. ಅಮಿತ್ ಶಾ ಅವ್ರಿಗೆ ಧಿಕ್ಕಾರ, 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 ಧಿಕ್ಕಾರ.
ಧನ್ಯವಾದ.
ತಹಸೀಲ್ದಾರ್ ಅವರು
ಮಗ ಏನಾರು ಮಾತು ನೋಡಾದ್ಮೇಲೆ.
ಈ ದಿನ ಏನು ಸಮಾನ ಮನಸ್ಕರ ವೇದಿಕೆ ಹಾಗೂ ಪ್ರಗತಿಪರ ಡಾಕ್ಟರ್ BR Ambedkar ಸಾಹೇಬರ ಅನುಯಾಯಿಗಳು, ಹೊಳೆನರಸೀಪುರ ತಾಲೂಕು, ಹಾಸನ ಜಿಲ್ಲೆ, ಈ ದಿನ ಏನು ಬೃಹತ್ ಪ್ರತಿಭಟನೆಯ ಮೂಲಕ ಮೆರವಣಿಗೆ ಬಂದು ಸರ್ಕಾರಕ್ಕೆ ಏನು ಮನವಿಯನ್ನ ನನ್ನ ಮೂಲಕ ಸಲ್ಲಿಸಿದ್ದಾರೆ. ಅದನ್ನ ಈ ದಿನವೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಅದನ್ನ ಸರ್ಕಾರಕ್ಕೆ ನಾನು ಸಲ್ಲಿಸೋ ಕೆಲಸವನ್ನ ಇವತ್ತು ಅಲ್ಲ, ಸರ್ಕಾರಕ್ಕೆ ಅಲ್ಲಿಂದ ಮೇಲೆ ಹೋಗುತ್ತೆ, ಸರ್ಕಾರಕ್ಕೆ ಸಲ್ಲಿಸೋ ಕೆಲಸ ನಾನು ಮಾಡ್ತೀನಿ. ನಮಸ್ಕಾರ.